Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. This is Sunday vlog. ಬೆಳಗ್ಗೆ ಮಾರ್ನಿಂಗ್ ಎದ್ದು ಆ್ಯಸ್ ಯೂಶ್ವಲ್ ರುಟೀನ್ ಏನಿರುತ್ತೆ, ಸೊ ಅದೇ ರೀತಿ ಹಾಲೆಲ್ಲ ಕಾಯಿಸ್ಬಿಟ್ಟು ನಾನು ಸ್ವಲ್ಪ ಜೀರಿಗೆ ನೀರನ್ನು ಮಾಡ್ಕೊಂಡು ಕುಡಿದೆ. ಮೊದಲೆಲ್ಲ ಈ ಜೀರಿಗೆ ನೀರನ್ನೇ ಮಾಡ್ಕೊಂಡು ಕುಡಿತಿದ್ದೆ. ಒಂದು ಆಲ್ಮೋಸ್ಟ್ ಒಂದು ಮಂತಿಂದ ಕುಡ್ದಿರಲಿಲ್ಲ. ಸೊ ಹಾಗಾಗಿ ರುಟೀನ್ ಮತ್ತೆ ಅದೇ ಸ್ಟಾರ್ಟ್ ಆಗಿಬಿಡ್ತು. ಮನೆಯೆಲ್ಲ ಕ್ಲೀನ್ ಮಾಡಿ ತಿಂಡಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ತಿಂಡಿ ಏನು ಬೇಡ, ಸಂಡೇ ಆಗಿರೋದ್ರಿಂದ ಅಡುಗೆನೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಡಿಕೆಯಲ್ಲಿ ಅನ್ನವನ್ನು ಮಾಡುವಂಥದ್ದು. ಸೊ ಬೇಸಿಗೆಯಲ್ಲಿ ಈ ರೀತಿ ಮಡಿಕೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಅನ್ನವನ್ನು ಮಾಡ್ಕೊಂಡು ತಿನ್ನೋದ್ರಿಂದ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇವಾಗ ಶುಗರ್ ಬಂದಿದೆ. ಮೊದಲೆಲ್ಲ ಅನ್ನವನ್ನು ಬಸಿತಿದ್ರು, ಯಾವುದೇ ಶುಗರ್ ಇರಲಿಲ್ಲ. ಬಟ್ ಇವಾಗ ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ನಾವು ಈ ರೀತಿ ಜಾಸ್ತಿ ಆಗ್ತಿರುವಂಥದ್ದು. ಏನು ಮಡಿಕೆಲೇ ಮಾಡಬೇಕು ಅಂತ ಏನಿಲ್ಲ, ತಪ್ಪಲಿಗಳಲ್ಲೂ ಕೂಡ ಅನ್ನವನ್ನು ಬಸ್ಕೊಂಡು ತಿಂದರೆ ಯಾವುದೇ ರೀತಿ ಶುಗರ್ ಬರೋದಿಲ್ಲ. ನೀವು ಕೂಡ ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. Then next ಸಾಂಬಾರಿಗೆ ಹೀರೆಕಾಯಿ ಮಸ್ಕಾಯಿ ಮಾಡೋಣ ಅಂತ ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ಯಾವಾಗಲೂ ಹೀರೆಕಾಯಿ ಪಲ್ಯ ಮಾಡ್ತಾನೆ ಇರ್ತೀವಿ, ಸೊ ಬೋರ್ ಆಗಿಬಿಡತ್ತೆ. ಈ ರೀತಿ ಒಂದ್ಸಲ ಟ್ರೈ ಮಾಡೋಣ ಅಂತ ಫಸ್ಟ್ ಟೈಮ್ ನಾನು ಕೂಡ ಮಾಡಿದ್ದು. ಈರುಳ್ಳಿ, ಹೀರೆಕಾಯಿ, ಟೊಮೊಟೊ ಎಲ್ಲನೂ ಕೂಡ ನೀಟಾಗಿ ವಾಶ್ ಮಾಡಿಕೊಂಡು ಸಿಪ್ಪೆ ತಕ್ಕೊಳ್ಳೋ ಅಷ್ಟರಲ್ಲಿ ಅನ್ನ ಕೂಡ ಬೆಂದಿತ್ತು. ಸೊ ಆ ಒಂದು ಅನ್ನವನ್ನು ಕೂಡ ಇನ್ನೇನು ಬಸಿಲೇಬೇಕು, ಇಲ್ಲಾಂದರೆ ಮೆತ್ತಗಾಗ್ಬಿಡತ್ತೆ. ಸೊ ಹಾಗಾಗಿ ಎಷ್ಟು ಉದುರು ಉದುರಾಗಿ ಬರುತ್ತೆ ಅಂತ ಅಂದರೆ, ನಾವು ಅನ್ನವನ್ನು ಬಸಿದ್ರೆ ಕುಕ್ಕರನ್ನು ತಿಂದವ್ರಿಗೆ ಬಸ್ಕೊಂಡು ತಿನ್ನೋದ್ರಿಂದ ಒಂಥರ ಅನ್ನ ಸೇರೋದಿಲ್ಲ ಸ್ಟಾರ್ಟಿಂಗು, ಆಮೇಲೆ ನಿಮಗೇನೆ ಸೆಟ್ಟಾಗ್ಬಿಡತ್ತೆ. ಎಲ್ಲ ಕಟ್ ಮಾಡಿರುವಂತಹ ಹೀರೆಕಾಯಿ, ತೊಳೆದಿರೋ ಬೇಳೆ, ಆನಂತರ ಟೊಮೊಟೊ, ಈರುಳ್ಳಿ, 6ರಿಂದ 7 ಹಸಿರು ಮೆಣಸಿನ್ಕಾಯಿ, ಆನಂತರ ಒಂದು ಅರ್ಧ ಗೆಡ್ಡೆ ಅಥವಾ ಒಂದು ಗೆಡ್ಡೆನೇ ಹಾಕ್ಕೋಬೋದು ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ನೀರು, ಚಿಟಿಕೆ ಉಪ್ಪನ್ನು ಹಾಕಿಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನೆನೆ ಹಾಕಬೇಕಾಗತ್ತೆ. ಬೆಂದಿರುವಂತಹ ಒಂದು ಮಿಶ್ರಣನ ನೀರು ಸಪ್ರೇಟ್ ಮಾಡಿಕೊಂಡು ಅದನ್ನು ನಾವು ನೀಟಾಗಿ ಸ್ಮ್ಯಾಶ್ ಮಾಡಬೇಕಾಗತ್ತೆ. ಸ್ಮ್ಯಾಶ್ ಮಾಡಿ ಆದಮೇಲೆ ಏನು ಮಾಡಬೇಕು ಅಂತ ಅಂದರೆ, ಒಂದು ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡರು, ಒಂದು ಅರ್ಧ ಸ್ಪೂನು ಅಕ್ಕಿ ಹಿಟ್ಟು, ಖಾರದ ಪುಡಿ ನಿಮಗೆ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಬೇಡ. ಮಿಶ್ರಣ ನೀರೇನು ಸಪ್ರೇಟ್ ಮಾಡಿದ್ವಿ, ಸೊ ಅದನ್ನು ಹಾಕಿಬಿಟ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಉಪ್ಪನ್ನು ಹಾಕ್ಕೊಂಡೆ. ನಾನು ಅದಕ್ಕೇ ಒಗ್ಗರಣೆ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ, ದೊಡ್ಡದಾಗ್ಬಿಡುತ್ತೆ ಅಂತ ಸಪ್ರೇಟಾಗಿ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಹೀರೆಕಾಯಿ ಮಿಶ್ರಣನ ಹಾಕಿ ಸ್ವಲ್ಪ ಹುಣಸೆ ರಸವನ್ನು ಬಿಟ್ಟು ರುಚಿಯನ್ನು ನೋಡಿಕೊಂಡು ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಯಾಕೆಂದರೆ ಪುಡಿ ಉಪ್ಪನ್ನು ಹಾಕಿದ್ದೆ, ಸೊ ಹಾಗಾಗಿ ನೋಡಿಕೊಂಡು ಮತ್ತೆ ಎರಡು ಸಲ ಹಾಕ್ಕೊಂಡೆ. ಕುದಿ ಬಂದಮೇಲೆ ತುರಿದಿರೋ ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಹೀರೆಕಾಯಿ ಮಸ್ಕಾಯಿ ರೆಡಿ ಆಗಿಬಿಡತ್ತೆ ಅಂತಲೇ ಹೇಳ್ಬೋದು. ಮುದ್ದೆ ಕೂಡ ಮಾಡಿದೆ. ಬೆಳಗ್ಗೆನೇ ಸಾಂಬಾರು ಮಾಡಿ ಮುದ್ದೆ ಮಾಡಲಿಲ್ಲ ಅಂತಂದರೆ ಆಗೋದಿಲ್ಲ. ಸೊ ಹಾಗಾಗಿ ಮುದ್ದೆ ಕೂಡ ಮಾಡಿದೆ. ಮುದ್ದೆ ಅದು ಕಟ್ಟಿ ಆದಮೇಲೆ ಊಟಕ್ಕೆಲ್ಲರೂ ಕೂಡ ಕೂತಿದ್ರು. ಮಜ್ಜಿಗೆ ಇಲ್ದಿದ್ರಿಂದ ಮಜ್ಜಿಗೆಯನ್ನು ಮಾಡಿಕೊಂಡೆ. ಆನಂತರ ಊಟಕ್ಕೆ ಉಪ್ಪಿನಕಾಯಿ, ಮುದ್ದೆ, ಮಸ್ಕಾಯಿ ಸಾಂಬಾರನ್ನು ಹಾಕ್ಕೊಂಡು ತಿಂತಾಯಿದ್ರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸೂಪರಾಗಿರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಇನ್ನು skin care ಮತ್ತು hair care ತುಂಬಾ ಇಂಪಾರ್ಟೆಂಟು ನಮಗೆ. ಯಾವಾಗಲೂ ಕೂಡ ಈ ಕ್ಯಾರೆಟು ಮತ್ತು beetroot juice ನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಈ ರೀತಿ ನೀಟಾಗಿ ಸಿಪ್ಪೆ ತೆಗೆದು ಅದನ್ನು ಗ್ರೈಂಡ್ ಮಾಡಿಕೊಂಡು ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಅದರ ಒಂದು ರಸವನ್ನು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡ್ರೆ ನಮಗೆ ತುಂಬಾ ಒಳ್ಳೆಯದು. ಈ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡಂತಹ ಒಂದು ರಸವನ್ನು ನಾವು ಐಸ್ ಕ್ಯೂಬ್ ಏನಿರುತ್ತೆ, ಸೊ ಆ ಒಂದು ಪ್ಲೇಟ್ಗೆ ಈ ರಸವನ್ನು ಹಾಕ್ಕೊಂಡು ನಾವು ಫ್ರೀಝರ್ಗೆ ಇಟ್ಕೊಂಡ್ರೆ ಡೈಲಿ ಮಾರ್ನಿಂಗ್ ಎದ್ಬಿಟ್ಟು ಬಿಸಿನೀರಿಗೆ ಒಂದು ಅಥವಾ ಎರಡು ಐಸ್ ಕ್ಯೂಬನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಜೊತೆಗೆ ನಮ್ಮ hair care ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಹೇರ್ ಫಾಲ್ ಆಗೋದು ಅವಾಯ್ಡ್ ಮಾಡ್ಬೋದು. ನಾನು ಫ್ರೀಝರ್ಗೆ ಇಟ್ಟ ಮೇಲೆ ಮೇಲೆ ಕವರ್ ಹಾಕಿದೆ. ಯಾಕೆ ಅಂತ ಅಂದರೆ ಏನು ಐಸ್ ಬರುತ್ತಲ್ವ ನೀರು, ಸೊ ಅದು ಮಿಶ್ರಣ ಆಗಿಬಿಡುತ್ತೆ. ಸೊ ಹಾಗಾಗಿ ಅದು ಬೇಡ ಅಂತ. ಸಂಜೆ ಆಯಿತು. ಆನಂತರ ನಮ್ಮ ತೋಷಿತ್ನ swimming ಗಿಗೆ ಕರ್ಕೊಂಡೋಗೋಣ ಅಂತ 4 ಗಂಟೆ ಮೇಲೆ swimming ಇಗೂ ಕೂಡ ಹೋದ್ವಿ. ಅಲ್ಲಿ ನಮ್ಮ ಶಿಲ್ಪಾ ಅವರು ಪಾನಿಪುರಿ ಕೂಡ ಮಾಡಿಕೊಟ್ಟಿದ್ರು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more.